ನಮಸ್ಕಾರ ಸ್ನೇಹಿತರೆ, Surf Excel, Rin, Wheel, Lux, Lifebuoy, Close Up, Ponds, Lakme, Boost, Horlicks ಈ ಪ್ರಾಡಕ್ಟ್ಸಲ್ಲಿ ಯಾವುದನ್ನೇ ತಗೊಂಡು ಪ್ಯಾಕೇಜ್ ತಿರುಗಿಸಿ ನೋಡಿದ್ರೆ ಕಾಣಿಸೋದು ಒಂದೇ ಸಿಂಬಲ್, Hindustan Unilever Limited. ಜಗತ್ತಿನ ಅರ್ಧಕ್ಕರ್ಧ ಪಾಪ್ಯುಲೇಷನ್, ಜಗತ್ತಿನ ಹಾಫ್ ಪಾಪ್ಯುಲೇಷನ್ ಪ್ರತಿದಿನ ಯಾವುದಾದ್ರೂ ಒಂದು ಕಂಪನಿ ಪ್ರಾಡಕ್ಟ್ ಬಳಸ್ತಾರೆ ಅಂದರೆ ಅದು HUL, Hindustan Unilever ಲಿಮಿಟೆಡ್ನ ಪ್ರಾಡಕ್ಟ್ಸ್ ಮಾತ್ರ. ಒಂದು ಕಾಲದಲ್ಲಿ ಒಂದೇ ಒಂದು ಸೋಪ್ ತಯಾರಿಸ್ತಿದ್ದ ಕಂಪನಿ ಇವತ್ತು 190 ರಾಷ್ಟ್ರಗಳಲ್ಲಿ ತನ್ನ ಪ್ರಾಡಕ್ಟ್ ಸೇಲ್ ಮಾಡ್ತಿದೆ. 400 ಕೋಟಿಗೂ ಅಧಿಕ ಜನರ ದೇಹದ ತುಂಬ ಈ ಸೋಪುಗಳು ನೊರೆಯನ್ನ ಎಬ್ಬಿಸಿ, ಘಮವನ್ನು ಹಬ್ಬಿಸಿ, ಸ್ವಚ್ಛಗೊಳಿಸಿ ದೇಹವನ್ನ ಹಿಂದೂಸ್ತಾನ್ ಯೂನಿಲಿವರ್ ಕಂಪನಿಯನ್ನ ಜಗತ್ತಿನ FMCG king ಮಾಡಿಬಿಟ್ಟಿವೆ. 60ಕ್ಕೂ ಅಧಿಕ ಬ್ರ್ಯಾಂಡ್ಸ್, ಏನು ಹೇಳಿ, 60+ ಪ್ರಾಡಕ್ಟ್ಸ್ ಅಲ್ಲ, ಬ್ರ್ಯಾಂಡ್ಸ್, 60ಕ್ಕೂ ಅಧಿಕ ಬ್ರ್ಯಾಂಡ್ಸ್ ಈ ಕಂಪನಿಯ ಅಂಬ್ರೆಲಾ ಕೆಳಗಿವೆ. ಆದರೆ Hindustan Unilever Limited ಅಸಲಿಗೆ ಭಾರತದ ಕಂಪನಿನೇ ಅಲ್ಲ, ಮೂಲತಃ HUL ಭಾರತದಲ್ಲ. ಆದರೂ ಈ ಕಂಪನಿ ಭಾರತದ FMCG sector dominate ಮಾಡ್ತಿರೋದು ಹೇಗೆ? ಸಾಮಾನ್ಯ ಜನ ಬಳಸೋ ದಿನನಿತ್ಯದ ವಸ್ತುಗಳ ಮಾರ್ಕೆಟನ್ನು ಈ ವಿದೇಶಿ ಕಂಪನಿ ಇಷ್ಟು ವಶಪಡಿಸಿಕೊಂಡಿದ್ದು ಹೇಗೆ? ಈ ಕಂಪನಿಯ ಇತಿಹಾಸ ಏನು? ಎಲ್ಲವನ್ನ ಈ ವರದಿಯಲ್ಲಿ, ಈ ಬಿಸ್ನೆಸ್ ಕೇಸ್ ಸ್ಟಡಿ ರಿಪೋರ್ಟ್ನಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು Amar Prasad. ಬ್ರ್ಯಾಂಡ್ಗಳ ಮಹಾ ಬ್ರ್ಯಾಂಡ್. ಸ್ನೇಹಿತರೆ, ಈ ಕ್ಷಣ ನೀವೊಂದು ಆಪರೇಷನ್ ಶುರು ಮಾಡಿ, ಸರ್ಚ್ ಆಪರೇಷನ್, ನಿಮ್ಮ ಮನೆ ಜಾಲಾಡಿ ಕನಿಷ್ಠ ಒಂದು ಯೂನಿಲಿವರ್ ಪ್ರಾಡಕ್ಟ್ ಆದರೂ ಸಿಕ್ಕೇ ಸಿಗತ್ತೆ. ಯಾಕಂದರೆ ಯೂನಿಲಿವರ್ ಆಹಾರ, home care, personal care product ಸೇರಿ ಪ್ರತಿದಿನ ಬಳಕೆಯಾಗೋ 14ಕ್ಕೂ ಅಧಿಕ ಕ್ಯಾಟಗರಿಗಳ ಪ್ರಾಡಕ್ಟ್ಸ್ ತಯಾರಿಸ್ತಿದೆ, ಅಥವಾ ಅಷ್ಟು ಪ್ರಾಡಕ್ಟ್ ತಯಾರಿಸೋ ಕಂಪನಿಗಳನ್ನು ಇದರ ಅಂಬ್ರೆಲಾ ಕೆಳಗಡೆ ಇಟ್ಕೊಂಡಿದೆ. ಕೆಲವು ಇವರೇ ಶುರು ಮಾಡಿದ್ರು, ಕೆಲವು ಅಕ್ವೈರ್ ಮಾಡ್ಕೊಂಡ್ರು. ಬೆಳಗ್ಗೆದ್ದು ಬ್ರಷ್ ಮಾಡೋಕ್ಕೆ ಬಳಸೋ ಕ್ಲೋಸಪ್, ಪೆಪ್ಸಿಡೆಂಟ್ ಪೇಸ್ಟ್, ಸ್ನಾನಕ್ಕೆ ಬಳಸೋ Lux, Lifebuoy, Dove, Pears, Rexona, Hamam soap, Clinic Plus, Sunsilk, All Clear shampoo, skin ಕೇರ್ಗೆ ಬಳಸೋ Ponds, Vaseline, Lakme, Glow and ಲವ್ಲಿಯಾ cosmetics, ಬೆಳಗ್ಗೆ ನೀವು ಕುಡಿಯೋ Brooke Bond, Lipton, Bru coffee, tea ಅಥವಾ ಚಾಕ್ಲೇಟ್ ಡ್ರಿಂಕ್ಸ್, ಬಟ್ಟೆ ವಾಶ್ ಮಾಡೋ Surf Excel, Wheel, Rin detergent, ಇವು ಗಮ್ ಅನ್ನೋಕ್ಕೆ ಬಳಸೋ ಕಂಫರ್ಟ್ ಕಂಡೀಷನರ್, ಅದರ ಮೇಲೆ ಹಾಕೊಳ್ಳೋ ಆಕ್ಸ್ ಪರ್ಫ್ಯೂಮ್, ಪಾತ್ರೆ ತೊಳೆಯೋಕೆ ಬಳಸೋ ವಿಮ್ ಎಲ್ಲ ಯೂನಿಲಿವರ್ದೆ. ನೀವಷ್ಟೇ ಅಲ್ಲ ಸ್ನೇಹಿತರೆ, ನಿಮ್ಮಂತೆ 6 ಖಂಡಗಳಲ್ಲಿರೋ 340-400 ಕೋಟಿಗೂ ಅಧಿಕ ಜನ Unilever Products ಬಳಸ್ತಾರೆ. ಆದರೆ ಈ ಕಂಪನಿ ಇಷ್ಟು ದೊಡ್ಡ ಬ್ರ್ಯಾಂಡ್ ಆಗಿ ಬೆಳೆದಿದ್ದ ಹೇಗೆ, ಇದರ ಹಿನ್ನೆಲೆ ಏನು? 150 ವರ್ಷಗಳ ಇತಿಹಾಸ. 1885ರಲ್ಲಿ ಬ್ರಿಟನ್ನ ವಿಲಿಯಂ ಲೀವರ್ ಹಾಗೂ ಜೇಮ್ಸ್ ಲೀವರ್, ಲೀವರ್ ಬ್ರದರ್ಸ್ ಅನ್ನೋ ಸೋಪ್ ಹಾಗೂ ಈ ಮಾರ್ಜರಿನ್ ಕಂಪನಿಯನ್ನು ಶುರು ಮಾಡ್ತಾರೆ. ಮಾರ್ಜರಿನ್ ಅಂದರೆ ವನಸ್ಪತಿ ಅಥವಾ ಡಾಲ್ಡಾ. ಈ ಲೀವರ್ ಬ್ರದರ್ಸ್ ಕಂಪನಿ ಸನ್ಲೈಟ್ ಹೆಸರಿನ ಸೋಪ್ ತಯಾರು ಮಾಡ್ತಿರ್ತಾರೆ. ಈ ಸೋಪ್ 1888ರಲ್ಲಿ ಭಾರತಕ್ಕೆ ಬರುತ್ತೆ. ಬರೋದಷ್ಟೇ ಅಲ್ಲ, ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗುತ್ತೆ. ಇದೇ ಕಾರಣಕ್ಕೆ 1895ರಲ್ಲಿ ಈ ಕಂಪನಿ ತನ್ನ ಇನ್ನೊಂದು ಸೋಪನ್ನು ಭಾರತಕ್ಕೆ ಇಂಟ್ರೊಡ್ಯೂಸ್ ಮಾಡುತ್ತೆ, ಅದೇ ಲೈಫ್ ಬಾಯ್.
ಬ್ರಿಟಿಷ್ ಬ್ರ್ಯಾಂಡ್ ಆದರೂ ಲೈಫ್ ಬಾಯ್ ಬಹಳ ಪಾಪ್ಯುಲರ್ ಆಯಿತು. 1929ರಲ್ಲಿ ಲಿವರ್ ಬ್ರದರ್ಸ್ ನೆದರ್ಲ್ಯಾಂಡ್ನ ಮಾರ್ಜರಿನ್ ಯುನಿ ಅನ್ನೋ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಳ್ತಾರೆ. ಯಾಕಂದರೆ ಆ ಕಂಪ್ನಿನೂ ಡಾಲ್ಡಾ ತಯಾರಿಸ್ತಿರುತ್ತೆ. ಸೋಪ್ ತಯಾರಿಕೆಗೂ ಪಾಮ್ ಆಯಿಲ್ ಬೇಕು, ಡಾಲ್ಡಾ ತಯಾರಿಕೆಗೂ ಪಾಮ್ ಆಯಿಲ್ ಬೇಕು. ಸೊ ಅದೇ ವರ್ಷ Lever Brothers plus Margarine Unie merge ಆಗಿ Unilever Limited ಅನ್ನೋ ಕಂಪನಿ ಶುರುವಾಗುತ್ತೆ. 2 ವರ್ಷಗಳ ನಂತರ 1931ರಲ್ಲಿ ಯೂನಿಲಿವರ್ ಭಾರತದಲ್ಲಿ ಹಿಂದೂಸ್ತಾನ್ ವನಸ್ಪತಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅನ್ನೋ ಡಾಲ್ಡಾ ಕಂಪನಿ ಶುರು ಮಾಡ್ತಾರೆ. ಆಗ ಸ್ವಾತಂತ್ರ್ಯ ಹೋರಾಟದ ಸಮಯ. ಬ್ರಿಟಿಷ್ ಕಂಪನಿಗಳ ಪ್ರಾಡಕ್ಟ್ಸನ್ನು ಬಾಯ್ಕಾಟ್ ಮಾಡಲಾಗ್ತಿತ್ತು. ಸೊ ಜನರಿಗೆ ಸ್ವದೇಶಿ ಫೀಲ್ ಬರಲಿ ಅಂತ ಹಿಂದೂಸ್ತಾನ್ ಅಂತ ಹೆಸರಿಡಲಾಗುತ್ತೆ. 1934ರಲ್ಲಿ ಮುಂಬೈನಲ್ಲಿ ಒಂದು ಸೋಪ್ ಫ್ಯಾಕ್ಟರಿಯನ್ನು ನಿರ್ಮಿಸಲಾಗುತ್ತೆ. ಜೊತೆಗೆ ಭಾರತೀಯರಿಗೆ ಉದ್ಯೋಗನೂ ಕೊಡಲಾಗುತ್ತೆ. ಮುಂದಿನ ವರ್ಷ 1934ರಲ್ಲಿ ಯೂನಿಲಿವರ್ ಯುನೈಟೆಡ್ ಟ್ರೇಡರ್ಸ್ ಲಿಮಿಟೆಡ್ ಅನ್ನೋ ಕಂಪನಿ ತೆರೆದು ಬಟ್ಟೆ, ಲೋಹ ಹಾಗೂ ಕೆಮಿಕಲ್ಗಳ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅನ್ನು ಶುರು ಮಾಡುತ್ತೆ. 1956ರಲ್ಲಿ Hindustan Vanaspati Manufacturing Company, Lever Brothers India ಮತ್ತು ಯುನೈಟೆಡ್ ಟ್ರೇಡರ್ಸ್ ಲಿಮಿಟೆಡ್ ಮೂರು ಮರ್ಜ್ ಆಗಿ ಹಿಂದೂಸ್ತಾನ್ ಲೀವರ್ ಲಿಮಿಟೆಡ್ ಅನ್ನೋ ಕಂಪನಿ ಉದಯ ಆಗುತ್ತೆ. ಇತ್ತೀಚೆಗೆ 2007ರಲ್ಲಿ Hindustan Unilever Limited ಅಂತ ಹೆಸರು ಬದಲಾಯಿಸಲಾಗುತ್ತೆ. ಆದರೆ ಇಲ್ಲೊಂದು ಪ್ರಶ್ನೆ ಇದೆ. 70ರ ದಶಕದಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಫಾರಿನ್ ಎಕ್ಸ್ಚೇಂಜ್ ರೆಗ್ಯುಲೇಷನ್ ಆ್ಯಕ್ಟ್ ತಗೊಂಬಂದು ವಿದೇಶಿ ಕಂಪನಿಗಳು ಭಾರತದಲ್ಲಿರಬೇಕಾದ್ರೆ 51% ಷೇರುಗಳನ್ನು ಭಾರತೀಯರಿಗೆ ಕೊಡಬೇಕು ಅನ್ನೋ ಕಾನೂನು ಜಾರಿ ಮಾಡ್ತು. ಆಗ ಕೋಕಾ ಕೋಲಾ, ಶೆಲ್ ಅಂತ ದೈತ್ಯ ಕಂಪನಿಗಳೇ ಭಾರತ ಬಿಟ್ಟರು, ಯೂನಿಲಿವರ್ ಭಾರತ ಬಿಡಲಿಲ್ಲ. ಇದಕ್ಕೇನು ಕಾರಣ ಸ್ನೇಹಿತರೆ? 1956ರಲ್ಲೇ ಯೂನಿಲಿವರ್ ಸುಮಾರು 10% ಷೇರುಗಳನ್ನು ಭಾರತಕ್ಕೆ ಬಿಟ್ಕೊಟ್ಟಿತ್ತು. ಜೊತೆಗೆ ಚೇರ್ಮನ್ಶಿಪ್, ಮೆಜಾರಿಟಿ ನೌಕರಿಗಳನ್ನು ಭಾರತೀಯರಿಗೆ ಬಿಟ್ಕೊಡ್ತು. ಹೆಚ್ಚು ಕಮ್ಮಿ 65% ಮ್ಯಾನೇಜರ್ಗಳು ಭಾರತೀಯರಿದ್ರು. ಫೆಮಾ ಆಕ್ಟ್ ಜಾರಿಯಾದಾಗ ಯೂನಿಲಿವರ್ ಇಷ್ಟು ದೊಡ್ಡ ಕಂಪನಿಯಲ್ಲಿ ಭಾರತೀಯರಿಗೆ 51% ಶೇರ್ ಬಿಟ್ಕೊಟ್ಟು ಕಂಟ್ರೋಲ್ ಕಳ್ಕೊಳ್ಳೋಕೆ ಪೂರ್ತಿ ರೆಡಿ ಇರಲ್ಲ. ಇದೇ ಕಾರಣಕ್ಕೆ ಸರ್ಕಾರದ ಒಂದಷ್ಟು ಕಂಡೀಷನ್ಗಳನ್ನು ಒಪ್ಪಬೇಕಾಗತ್ತೆ. ಅದೇನು ಅಂದರೆ, ಕಂಪನಿಯ ಟರ್ನ್ ಓವರ್ನಲ್ಲಿ 60% ಹಣವನ್ನು ಭಾರತಕ್ಕೆ ಅನುಕೂಲ ಆಗೋ ರೀತಿ ಬಳಸಬೇಕು, ಕಂಪನಿ ತಯಾರಿಸಿದ 10% ಉತ್ಪನ್ನಗಳನ್ನು ವಿದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಸರ್ಕಾರ ಕಂಡೀಷನ್ ಹಾಕುತ್ತೆ. ಇದಕ್ಕೆ ಯೂನಿಲಿವರ್ ಒಪ್ಪಿ ಒಂದು ರೀತಿ ಸ್ವದೇಶಿ ಕಂಪನಿ ರೀತಿ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಗಳನ್ನು ವಿದೇಶಗಳಿಗೆ ರಫ್ತು ಮಾಡೋ ಕಂಪನಿಯಾಗಿ ಬೆಳೆಯೋಕೆ ಶುರುವಾಗುತ್ತೆ. ಜನರಲ್ಲಿ ಓಕೆ, ನಮ್ಮ ಕಂಪ್ನಿ ಆಗೋಯ್ತು ಬಿಡಿ ಅನ್ನೋ ರೀತಿ ಸೆಂಟಿಮೆಂಟ್ ಕೂಡ ಬರುತ್ತೆ. ಹೊಸ ಪ್ರಾಡಕ್ಟ್ಗಳ ಲಾಂಚಿಂಗ್, ಕಂಪನಿಗಳ ಸ್ವಾಧೀನ, ಹೊಸ ಸೆಗ್ಮೆಂಟ್ಗಳಿಗೆ ಎಂಟ್ರಿ, ಇದು ಯೂನಿಲಿವರ್ ಸ್ಟ್ರಾಟಜಿ ಸ್ನೇಹಿತರೆ. 1959ರಲ್ಲೇ ಸರ್ಫ್ ಡಿಟರ್ಜೆಂಟ್ ತಂದಿತ್ತು. 1964ರಲ್ಲೇ ಸನ್ಸಿಲ್ಕ್ ಶಾಂಪೂ ಲಾಂಚ್ ಆಯಿತು. 70ರ ದಶಕದಲ್ಲಿ ಬೇಬಿ ಫುಡ್ ಸೆಗ್ಮೆಂಟ್ಗೆ ಕಾಲಿಟ್ಟಿತ್ತು. ಸರ್ಕಾರದೊಂದಿಗೆ ಈ ಅಗ್ರಿಮೆಂಟ್ ಆದಮೇಲೆ ಲಿಪ್ಟನ್, ಬ್ರೂಕ್ ಬಾಂಡ್, ಪಾಂಡ್ಸ್ ಕಂಪನಿಗಳನ್ನು ಅಕ್ವೈರ್ ಮಾಡ್ಕೊಳ್ತು. ಈ ರೀತಿ ವ್ಯಾಪಾರವನ್ನು ಡೈವರ್ಸಿಫೈ ಮಾಡ್ಕೊಳ್ತಾ ಕಾಂಪಿಟೇಷನ್ನೇ ಇಲ್ಲದ ಭಾರತದ FMCG king ಆಗೋಕೆ ಶುರುವಾಯಿತು. 80-90ರ ದಶಕದಲ್ಲಿ ಪ್ರಾಕ್ಟರ್ ಅಂಡ್ ಗ್ಯಾಂಬಲ್ ಅಥವಾ P&G Ariel detergent ತರೋವರೆಗೂ ಕಾಂಪಿಟೇಷನ್ ಇರಲಿಲ್ಲ.
ಏರಿಯಲ್ ಬಂದ ಮೇಲೆ ಭಾರತದಲ್ಲಿ ಡಿಟರ್ಜೆಂಟ್ ವಾರ್ ಶುರುವಾಯಿತು. ಎರಡು ಕಂಪನಿಗಳು ಭಯಂಕರವಾಗಿ ಮಾರ್ಕೆಟಿಂಗ್ ಮಾಡ್ತಾ ಇದ್ವು. ಆ ಕಾಲದಲ್ಲಿ ಈ ಕಂಪನಿಗಳ ಅಡ್ವರ್ಟೈಸ್ಮೆಂಟ್ಸ್ ಜನರ ಮನೆ ಮಾತಾದ್ವು. ಇವರ ಈ ವಾರ್ ನಡುವೆ ವಾಷಿಂಗ್ ಪೌಡರ್ ನಿರ್ಮಾ ಅನ್ನೋ ಸ್ವದೇಶಿ ಡಿಟರ್ಜೆಂಟ್ ಬ್ರ್ಯಾಂಡ್ ಒಂದು ಬರೀ ಫೇಮಸ್ ಆಗೋದಲ್ಲ, Market ಲೀಡರೇ ಆಗೋಗ್ಬಿಡ್ತು. ಇದಕ್ಕೆ ಕೌಂಟರ್ ಕೊಡೋಕೆ HUL ಕಡಿಮೆ ಬೆಲೆಯ ವೀಲ್ ಡಿಟರ್ಜೆಂಟ್ ತಗೊಂಬಂತು. 1991ರಲ್ಲಿ ದೇಶದ ಎಕಾನಮಿ ಓಪನ್ ಅಪ್ ಆದಮೇಲೆ HUL business ಇನ್ನೂ ಸಲೀಸಾಯಿತು. 93ರಲ್ಲಿ HUL Tata oil mills ಕಂಪನಿಯೊಂದಿಗೆ ತನ್ನ ಆಪರೇಷನ್ಸ್ ಅನ್ನು ಮರ್ಜ್ ಮಾಡಿ ಹಮಾಮ್ ಸೋಪ್ ತಯಾರಿಸುವ ಅವಕಾಶ ಪಡ್ಕೊಳ್ತು. ಅದೇ ವರ್ಷ UB ಗ್ರೂಪ್ಸ್ನ ಕಿಸಾನ್ ಕ್ಯಾಡ್ಬರಿ ಇಂಡಿಯಾದ ಡೊಲಾಪ್ಸ್ ಐಸ್ ಕ್ರೀಮ್ ಕಂಪನಿಯನ್ನು ಅಕ್ವೈರ್ ಮಾಡ್ಕೊಳ್ತು. ನೆಕ್ಸ್ಟ್ 96ನಲ್ಲಿ ಟಾಟಾ ಗ್ರೂಪ್ಸ್ನ ಲ್ಯಾಕ್ಮೆ ಜೊತೆ ಸೇರಿ ಲ್ಯಾಕ್ಮೆ ಲಿವರ್ ಲಿಮಿಟೆಡ್ ಅನ್ನೋ ಜಾಯಿಂಟ್ ವೆಂಚರ್ ಶುರು ಮಾಡಿದ್ರು. ಆದರೆ 98ರಲ್ಲಿ ಟಾಟಾ ತನ್ನ ಲ್ಯಾಕ್ಮಿ ಷೇರುಗಳನ್ನು HULಗೆ ಮಾರೇ ಬಿಟ್ರು. ಇನ್ನು ಇತ್ತೀಚೆಗೆ 2020ರಲ್ಲಿ GSK consumer health company merge ಮಾಡಿಕೊಂಡು ಹಾರ್ಲಿಕ್ಸ್, ಬೂಸ್ಟ್ಗಳನ್ನು ತನ್ನ ಪೋರ್ಟ್ಫೋಲಿಯೋಗೆ ಸೇರಿಸ್ಕೊಳ್ತು. ಈಗ 3,000 ಕೋಟಿ ರೂಪಾಯಿಗೆ ಸ್ಕಿನ್ ಕೇರ್ ಸ್ಟಾರ್ಟ್ಅಪ್ ಮಿನಿಮಲಿಸ್ಟ್ ಅನ್ನೋ ಕಂಪನಿಯನ್ನು ಅಕ್ವೈರ್ ಮಾಡ್ಕೊಳ್ಳೋಕೆ HUL ಮುಂದಾಗಿದೆ. HUL Shikhar ಅನ್ನೋ ಆ್ಯಪ್ ಮೂಲಕ ದೊಡ್ಡ ಮಟ್ಟದಲ್ಲಿ Digital Marketing ಮಾಡ್ತಿದೆ. ಅಮೆಜಾನ್, ಫ್ಲಿಪ್ಕಾರ್ಟ್ಗಳಂಥ ಇ ಕಾಮರ್ಸ್ ಕಂಪನಿಗಳೊಂದಿಗೆ ಟೈ ಅಪ್ ಮಾಡಿಕೊಂಡಿದೆ. ಅಲ್ಲದೆ ಪ್ರಮೋಷನ್, ಸ್ಪಾನ್ಸರ್ಶಿಪ್ಗಳ ಮೇಲೆ ಹೆವಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ. ಐಶ್ವರ್ಯ ರೈ ಬಚ್ಚನ್ರಿಂದ ಹಿಡಿದು ಟೇಲರ್ ಸ್ವಿಫ್ಟ್ವರೆಗೆ ಎಲ್ಲ ಇಂಡಸ್ಟ್ರಿಗಳ ಟಾಪ್ ಸೆಲೆಬ್ರಿಟಿಗಳನ್ನು Hindustan Unilever Limited ತನ್ನ ಬ್ರ್ಯಾಂಡ್ಗಳಿಗೆ ಅಂಬಾಸಿಡರ್ಸ್ ಆಗಿ ಆಯ್ಕೆ ಮಾಡಿಕೊಳ್ಳುತ್ತೆ. ಆ ಮೂಲಕ ದೊಡ್ಡ ಕಾಂಪಿಟೇಟರ್ಗಳಾದ P&G, ನೆಸ್ಲೆಗಳಂತಹ ಜಾಗತಿಕ ದೈತ್ಯಗಳು, ITC, ಪತಂಜಲಿಗಳಂತಹ ದೇಸಿ ಕಂಪನಿಗಳಿಗೆ ಟಫ್ ಕಾಂಪಿಟೇಷನ್ ಕೊಡ್ತಾ ಇದೆ. ಗ್ರಾಮೀಣ ಪ್ರದೇಶವೇ ಟಾರ್ಗೆಟ್. ಶಕ್ತಿ ಅನ್ನೋ ಇನಿಷಿಯೇಟಿವ್ ಮೂಲಕ Hindustan Unilever Limited ಗ್ರಾಮೀಣ ಮಹಿಳೆಯರಿಗೆ ಕಂಪನಿಯ ಡಿಸ್ಟ್ರಿಬ್ಯೂಟರ್ಗಳಾಗೋ ಅವಕಾಶ ಕೊಡ್ತೀವಿ ಅಂತ ಓಪನ್ ಅಪ್ ಮಾಡಿದೆ. ಈ ಮೂಲಕ 1 ಲಕ್ಷಕ್ಕೂ ಅಧಿಕ ಮಹಿಳೆಯರು ಸಬಲರಾಗೋದ್ರ ಜೊತೆಗೆ HUL ಪ್ರಾಡಕ್ಟ್ಗಳು ದೇಶದ ಮೂಲೆ ಮೂಲೆ ತಲುಪಿದ್ವು. ದೊಡ್ಡ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ರೆಡಿ ಆಯಿತು. ಈಗ ಸುಮಾರು 80 ಲಕ್ಷಕ್ಕೂ ಅಧಿಕ ಲೊಕೇಶನ್ಗಳಲ್ಲಿ ಕಂಪನಿಯ ಪ್ರಾಡಕ್ಟ್ ಸಿಗ್ತಾ ಇವೆ. ಜೊತೆಗೆ 50 ಪೈಸೆ ಶಾಂಪೂ ಸ್ಯಾಶೆಟ್, 2 ರೂಪಾಯಿಯ ಸರ್ಫ್ ಸ್ಯಾಶೆಟ್, ಹೀಗೆ ಕಮ್ಮಿ ಬೆಲೆಯ ಸಣ್ಣ ಪ್ರಾಡಕ್ಟ್ಗಳ ಮಾರಾಟ ಶುರು ಮಾಡಿದ್ದು ಕೂಡ HULಗೆ ಗ್ರಾಮೀಣ ಭಾಗದಲ್ಲಿ ದೊಡ್ಡ ರೀಚ್ ಕೊಡ್ತು. ಜೊತೆಗೆ HUL ಎಲ್ಲ ಪ್ರಾದೇಶಿಕ ಭಾಷೆಗಳಲ್ಲೂ ಒಂದಷ್ಟು ಸಮಾಜಮುಖಿ ಕ್ಯಾಂಪೇನ್ಗಳನ್ನು ಕೂಡ ಮಾಡಿದೆ. ಲೈಫ್ ಬಾಯ್ ಮೂಲಕ ಶಿಶು ಮರಣ ದರ ಕಮ್ಮಿ ಮಾಡೋಕೆ Help a Child Reach 5 campaign ಶುರು ಮಾಡಿ ಹ್ಯಾಂಡ್ ವಾಶ್ ಮತ್ತು ಹೈಜೀನ್ ಬಗ್ಗೆ ಅರಿವು ಮೂಡಿಸೋ ಕೆಲಸ ಮಾಡ್ತು. ಕಲೆ ಒಳ್ಳೆಯದು ಅಂತ ಕ್ಯಾಂಪೇನ್ ಮಾಡ್ತು. ಮಕ್ಕಳಲ್ಲಿ ಕ್ರೀಡಾ ಮನೋಭಾವ ಬೆಳೆಸೋ ಕ್ಯಾಂಪೇನ್ ಕೂಡ ಮಾಡ್ತು. ಅಲ್ಲದೆ ಡವ್ ಹಾಗೂ ಟ್ರೆಸೆಮೆಗಳಂತಹ ಪ್ರೀಮಿಯಂ ಬ್ರ್ಯಾಂಡ್ಗಳ ಮೂಲಕ ನಗರ ಪ್ರದೇಶದ middle class, upper middle class ಗ್ರಾಹಕರನ್ನ ಕೂಡ ಸೆಳೆಯುವ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇದೆ. Market leader HUL market value ಈಗ ಸುಮಾರು 5.65 ಲಕ್ಷ ಕೋಟಿ ರೂಪಾಯಿ ಇದೆ. ITC market value ಇನ್ನೂ ಜಾಸ್ತಿ ಇದೆ. ಆದರೆ ITC pure FMCG ಅಲ್ಲ, ಹೋಟೆಲ್, ಟೊಬ್ಯಾಕೊ ಈ ಥರ ಬೇರೆ ಬೇರೆ ಕಡೆ ಇದ್ದಾರೆ ಅವರು. ಆದರೆ HULಗೆ FMCG ಸೆಕ್ಟರ್ನಲ್ಲಿ 30ರಿಂದ 35% Market ಶೇರ್ ಇದೆ. ಯೂನಿಲಿವರ್ ನಂತರ ITC, Nestle India, Varun Beverages, Godrej Consumer Products ಬರ್ತವೆ. ಇನ್ನು ಸೋಪ್, ಡಿಟರ್ಜೆಂಟ್ ಮಾರ್ಕೆಟ್ನಲ್ಲಿ HULಗೆ 50%ಗಿಂತ ಜಾಸ್ತಿ ಶೇರ್ ಇದೆ.
2024ರಲ್ಲಿ HUL ಆದಾಯ ಸುಮಾರು 61,000 ಕೋಟಿ ಇತ್ತು. ಕಳೆದ ಒಂದು ದಶಕದಲ್ಲಿ ಹೆಚ್ಚು ಕಮ್ಮಿ 10% CAGRನಲ್ಲಿ ಬೆಳೆದಿದೆ. ಇತ್ತೀಚೆಗೆ ಮಾತ್ರ 3%, 4%ಗೆ ಇಳಿದಿದೆ. ಜೊತೆಗೆ HUL ಪ್ರಾಡಕ್ಟ್ಗಳ ಸೇಲ್ಸ್ನಲ್ಲಿ ಬೇರೆ ಕಂಪನಿಗಳಿಗೆ ಹೋಲಿಸಿದರೆ ಅಷ್ಟು ಇಂಪ್ರೂವ್ಮೆಂಟ್ ಕಾಣಿಸ್ತಿಲ್ಲ. ಅಂದರೆ ವಾಲ್ಯೂಮ್ ಗ್ರೋತ್ ಆಗ್ತಿಲ್ಲ. ಜಾಸ್ತಿ ಬಾಟ್ಲಿ ಶಾಂಪೂಸ್, ಜಾಸ್ತಿ ಟ್ಯೂಬ್ ಫೇಸ್ ವಾಶ್, ಜಾಸ್ತಿ ಪೀಸಸ್ ಆಫ್ ಸೋಪ್ಸ್ ಸೇಲ್ ಆಗ್ತಿಲ್ಲ. ಕ್ವಾರ್ಟರ್ಲಿ ಸೇಲ್ಸ್ ಗ್ರೋತ್ ನೋಡಿದ್ರು ಕೂಡ ವರುಣ್ ಬೆವರೇಜಸ್, ಬ್ರಿಟಾನಿಯಾ, ಕೋಲ್ಗೇಟ್ ಪಾಮೋಲಿವ್ ಗ್ರೋತೇ ಜಾಸ್ತಿ ಇದೆ. 2024ರಲ್ಲಿ ಕನ್ಸಂಪ್ಷನ್ ಕಮ್ಮಿಯಾಗಿತ್ತು, ಫುಡ್ ಇನ್ಫ್ಲೇಷನ್ ಜಾಸ್ತಿ ಇತ್ತು, ಸಪ್ಲೈ ಚೈನ್ ಸಮಸ್ಯೆಗಳಿದ್ವು. ಇದರಿಂದ ನಗರಗಳ Market ಬೆಳವಣಿಗೆ ವೀಕ್ ಆಗಿ ಪಾಮ್ ಆಯಿಲ್, ಕಾಫಿ, ಕೋಕೋಗಳ ಬೆಲೆ ಜಾಸ್ತಿಯಾಗಿ FMCG ಕಂಪನಿಗಳು ಬೆಲೆ ಜಾಸ್ತಿ ಆಗೋ ಅನಿವಾರ್ಯತೆಗೆ ಬಂದಿದ್ವು. HUL ಕೂಡ ಜಾಸ್ತಿ ಐಟಮ್ ಸೇಲ್ ಆಗಲಿಲ್ಲ ಅಂದ್ರೂ ಸೇಲ್ ಆಗ್ತಿರೋ ಐಟಮ್ಗಳ ರೇಟ್ ಜಾಸ್ತಿ ಮಾಡಿ ಒಂದಷ್ಟು ಲಾಭಾಂಶವನ್ನು ಹೆಚ್ಚು ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿತ್ತು. ಆದರೂ ಕೂಡ ಕಳೆದ 5 ವರ್ಷಗಳಿಂದ ರೇಂಜ್ ಬೌಂಡ್ ಆಗಿದೆ ಇವರ ಶೇರ್. ನೀವು ಕಳೆದ 5 ವರ್ಷಗಳ ಗ್ರಾಫ್ ನೋಡಿ, ಒಂದೇ ಥರ ಇದೆ, ಮೇಲೆ ಕೆಳಗೆ ಮೇಲೆ ಕೆಳಗೆ ಮತ್ತೆ ಕೆಳಗೆ ಬಂದು ನಿಂತ್ಕೊಂಡಿದೆ. 5 ಇಯರ್ಸ್ ನಂತರ ರೇಂಜ್ ಬೌಂಡ್ ಆಗಿದೆ, ಫ್ಲಾಟ್ ಆಗಿದೆ. ಹಾಗಾಗಿ ಒಂಥರ ಟೈಮ್ ಕರೆಕ್ಷನ್ ಆಗಿದೆ. ನೆಕ್ಸ್ಟ್ ಇದು ರೈಸ್ ಆಗಬಹುದು. ಗ್ರಾಮೀಣ ಭಾಗದಲ್ಲಿ, ನಗರ ಭಾಗದಲ್ಲಿ ಕನ್ಸಂಪ್ಷನ್, ಜನರ ಆದಾಯದಲ್ಲಿ ಒಂದಷ್ಟು ಸೇವಿಂಗ್ಸ್ ಆಗಿ ಖರ್ಚು ಮಾಡೋಕೆ ಶುರು ಮಾಡಿದ್ಮೇಲೆ, ಸೋಪ್ ಬರೀ ಸೋಪ್ ಮಾತ್ರ ಬಳಸ್ತಿರೋರು ಶಾಂಪೂ ಫೇಸ್ ವಾಶ್ಗೂ ಬರೋಕ್ಕೆ ಶುರು ಮಾಡಿದ್ಮೇಲೆ, ಚೆನ್ನಾಗಿ ಇನ್ನಷ್ಟು ಸೇಲ್ಸ್ ಜಾಸ್ತಿ ಆದಮೇಲೆ, ವಾಲ್ಯೂಮ್ ಪಿಕಪ್ ಆದಮೇಲೆ, ಅರ್ನಿಂಗ್ಸ್ ಇಂಪ್ರೂವ್ ಆದಮೇಲೆ ಇದು ಡೆಫಿನೆಟ್ಲಿ ಪಿಕಪ್ ಆಗುತ್ತೆ ಅನ್ನೋ ವಿಶ್ಲೇಷಣೆಗಳನ್ನೆಲ್ಲ ಕೊಡ್ಲಾಗ್ತಾ ಇದೆ ಸದ್ಯಕ್ಕೆ HUL share ಬಗ್ಗೆ. HUL ಥರದ ಯಾವುದೇ FMCG ಸ್ಟಾಕ್ಗಳಿದಾವಲ್ಲ, ಡಿಫೆನ್ಸಿವ್ ಸ್ಟಾಕ್ಗಳು ಅಂತ ಕರೆಸ್ಕೊಳ್ತವೆ, ಪೋರ್ಟ್ಫೋಲಿಯೋದಲ್ಲಿ ಇಂಪಾರ್ಟೆಂಟ್ ಭಾಗ ಅಂತ ಕರೆಸ್ಕೊಳ್ತವೆ. ಬೇರೆಲ್ಲ ಮಾರ್ಕೆಟ್ನಲ್ಲಿ ಡೌನ್ ಟ್ರೆಂಡ್ ಇದ್ದಾಗಲೂ ಕೂಡ ಪೋರ್ಟ್ಫೋಲಿಯೋವನ್ನು ಬ್ಯಾಲೆನ್ಸ್ ಮಾಡ್ತವೆ ಅನ್ನೋ ಒಂದು ಹಿರಿಮೆ ಈ ರೀತಿಯ ಸ್ಟಾಕ್ಗಳಿಗಿವೆ. ಜೊತೆಗೆ 2025ರಲ್ಲಿ ಕಂಪನಿಯ ಸೇಲ್ಸ್ ಇಂಪ್ರೂವ್ ಆಗೋದ್ರ ಬಗ್ಗೆ Market ಎಕ್ಸ್ಪರ್ಟ್ಗಳು ಭವಿಷ್ಯವಾಣಿ ನುಡಿತಾ ಇದ್ದಾರೆ. ಇನ್ಫ್ಯಾಕ್ಟ್ 2025ಕ್ಕೆ ಭಾರತದ FMCG sector ಮೌಲ್ಯ 14.9% CAGRನಲ್ಲಿ ಗ್ರೋ ಆಗೋದ್ರ ಜೊತೆಗೆ 18.2 ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಗೋ ನಿರೀಕ್ಷೆ ಇದೆ. ಈ ವರ್ಷ ಸೆಕ್ಟರ್ ರಿಕವರ್ ಆಗೋದ್ರ ಜೊತೆಗೆ ಮಿಡಲ್ ಇನ್ಕಮ್ ಗ್ರೂಪ್ಗೆ ಹೆಲ್ಪ್ ಆಗೋ ಬಜೆಟ್ ಏನಾದರೂ ಬಂದರೆ ಕನ್ಸಂಪ್ಷನ್ ಬೂಸ್ಟ್ ಆಗೋ ನಿರೀಕ್ಷೆ ಕೂಡ ಇದೆ. ಅಲ್ಲದೆ ಈ ವರ್ಷ ಒಳ್ಳೆ ಮಾನ್ಸೂನ್ ಆಗಿರೋದು ಕೂಡ ಗ್ರಾಮೀಣ ಭಾಗದಲ್ಲಿ ಡಿಮ್ಯಾಂಡ್ ಜಾಸ್ತಿ ಮಾಡೋ ನಿರೀಕ್ಷೆ ಇದೆ. ಇವೆಲ್ಲವೂ ಕೂಡ HULಗೆ ಪ್ಲಸ್ ಆಗಬಹುದು. ಏನು HULನಲ್ಲಿ 20,000ಕ್ಕೂ ಅಧಿಕ ನೌಕರರಿದ್ದಾರೆ. ಆಗಲೇ ಹೇಳಿದ ಹಾಗೆ ಈಗಲೂ HULನ ಮೆಜಾರಿಟಿ ಷೇರುಗಳು ಸುಮಾರು 61.9% ಬ್ರಿಟನ್ನ ಯುನಿಲಿವರ್ PLC ಬಳಿನೇ ಇದೆ. ಉಳಿದ ಷೇರುಗಳು ದೇಸಿ ಹಾಗೂ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ಬಳಿ ಇವೆ. ಸುಮಾರು 12.08% ಷೇರುಗಳು ಪಬ್ಲಿಕ್ ಇವೆ. ಸದ್ಯಕ್ಕೆ HUL ಷೇರು ಮೌಲ್ಯ ನೋಡಿ ಸ್ಕ್ರೀನ್ ಮೇಲೆ ಈ ರೀತಿಯಾಗಿದೆ, ಇಷ್ಟಿದೆ. HUL Unilever PLCಯ ಅತ್ಯಂತ ಶಕ್ತಿಯುತ ಹಾಗೂ ಅತಿ ಹೆಚ್ಚು ಆಪರೇಷನ್ಸ್ ಇರೋ ಸಬ್ಸಿಡರಿ. ಯೂನಿಲಿವರ್ನ ಜಾಗತಿಕ ಸೇಲ್ಸ್ ಪೈಕಿ 11% ಸೇಲ್ಸ್ HUL ಮೂಲಕ ಆಗುತ್ತೆ. ಅಮೆರಿಕ ಬಿಟ್ಟರೆ ಯೂನಿಲಿವರ್ PLCಗೆ ಅತಿ ಹೆಚ್ಚು ಆದಾಯ ಬರೋದು ಕೂಡ ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ನಿಂದ. ಸೊ ಫ್ರೆಂಡ್ಸ್, ಇದಾಗಿತ್ತು ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ನ ಕಂಪ್ಲೀಟ್ ಜಾತಕವನ್ನು ನಿಮ್ಮ ಮುಂದೆ ಬಿಚ್ಚಿಡುವಂಥ ಪ್ರಯತ್ನ, ಬಿಸ್ನೆಸ್ ಸ್ಟಡಿ ಮಾಡೋ ಪ್ರಯತ್ನ. Thank you so much. ನಿಮ್ಮ ವಿಶ್ಲೇಷಣೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.